ಜನತಾ ದರ್ಶನ ಕಾರ್ಯಕ್ರಮವನ್ನ ಕೋಲಾರ ಜಿಲ್ಲಾ ಆಡಳಿತ ವತಿಯಿಂದ ಏರ್ಪಾಡು ಮಾಡಿಕೊಂಡಿದ್ದು, ಜಿಲ್ಲಾ ಆಡಳಿತ ಪರವಾಗಿ ಸಿಇಒ ಮೇಡಮ್ ಆಗಿರ್ತಕ್ಕಂಥ ಪದ್ಮಾ ವಸಂತಪ್ಪ ಮೇಡಮ್ ಅವರು ಆಗಮಿಸಿ ಬೆಳಗ್ಗೆ ಹತ್ತು ಗಂಟೆಯಿಂದ ಕೂಡ ಸುಮಾರು ನೂರ ಎಪ್ಪತ್ತು ಮನವಿಗಳನ್ನು ಸ್ವೀಕಾರ ಮಾಡಿ ಎಲ್ಲ ಫಲಾನುಭವಿಗಳಿಗೆ, ಅರ್ಜಿದಾರರಿಗೆ ಸೂಕ್ತ ಮಾಹಿತಿಯನ್ನು ಕೊಡುವ ಜೊತೆಗೆ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಾಗಿ ಭರವಸೆಯನ್ನು ಕೊಟ್ಟು ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಬಹುಶಃ ಬಂಗಾರಪೇಟೆ ತಾಲೂಕಿನ ನೆರವೇರಿಸಿಕೊಟ್ಟಂತಹ ತಾಲೂಕು ದಂಡಾಧಿಕಾರಿಯಾಗಿರ್ತಕ್ಕಂಥ ರಶ್ಮಿ ಅವರು ಮತ್ತು ಎಲ್ಲ ತಾಲೂಕಿನ ಅಧಿಕಾರಿಗಳು ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೆಯದಾಗಿ, ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅರ್ಜಿಗಳನ್ನು ಸ್ವೀಕಾರ ಮಾಡಿ ಪರಿಹಾರ ಕೊಡತಕ್ಕಂಥ ತಾಲೂಕು ಬಂಗಾರಪೇಟೆ ತಾಲೂಕು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅದರೊಟ್ಟಿಗೆ ತಾವೆಲ್ಲ ಕೂಡ ಬೆಳಿಗ್ಗೆಯಿಂದ ಊಟ ತಿಂಡಿ ಇಲ್ಲದಿದ್ರು ಕೂಡ ಸಾವಧಾನ ಕೂತ್ಕೊಂಡು ಯಾವುದೇ ಗೊಂದಲವನ್ನು ಮಾಡಿಕೊಳ್ಳದೆ, ಯಾವುದೇ ಸಮಸ್ಯೆಗಳನ್ನ ಇಲ್ಲಿ ಸೃಷ್ಟಿ ಮಾಡದೆ ಶಾಂತಚಿತ್ತರಾಗಿ ತಾವು ಕೂತು ತಮ್ಮೆಲ್ಲ ಸಮಸ್ಯೆಗಳನ್ನ ಇಲ್ಲಿ ಬಂದು ಹೇಳಿದ್ದೀರಿ. ತಾವು ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದೀರಿ. ಹಂಗಾಗಿ ಸಾರ್ವಜನಿಕರಿಗೆ, ಪತ್ರಿಕಾ ಮಾಧ್ಯಮದವರಿಗೆ, ಪೊಲೀಸ್ ಇಲಾಖೆಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅತಿ ಹೆಚ್ಚು ಅತಿ ಹೆಚ್ಚು ದೂರು ಬಂದಿರೋ ಇಲಾಖೆಗಳು ಯಾವ್ಯಾವ ಇಲಾಖೆ ಎಷ್ಟು?
ಹಾಗೆಯೇ ಬಹುಶಃ ಕಂದ ದೂರಲ್ಲ, ದೂರುಗಳು ಬೇರೆ, ಇದು ಪರಿಹಾರ ಕೂಡ ಅರ್ಜಿ ಬರ ದೂರುಗಳಂದ್ರೆ ಅವ್ರ ಕೆಲಸ ಮಾಡಿಲ್ಲ ಅಂತ ದೂರು ಅಂತೀವಿ, ಇದು ದೂರಲ್ಲ, ಅವರ ಅಹವಾಲು. ಅವ್ರೇನಾದ್ರೂ ಕೂಡ ಅವರ ಒಂದು ಮನವಿಯನ್ನು ಕೊಡ್ತಾರೆ. ಬಹುಶಃ ಕಂದಾಯ ಇಲಾಖೆ ಮೇಲೆ ಭೌತಿವಾಸ ಖಾತೆ ಮಾಡಲಿಕ್ಕೆ, ಪಹಣಿ ತಿದ್ದುಪಡಿ ಮಾಡಲಿಕ್ಕೆ ಬಹಳಷ್ಟು ಅರ್ಜಿಗಳು ಕೂಡ ಕಂದಾಯ ಇಲಾಖೆಯಲ್ಲಿ ಮನವಿಗಳನ್ನು ಸಲ್ಲಿಸಿದ್ದಾರೆ. ಅದಕ್ಕೆಲ್ಲದೂ ಕೂಡ ಸೂಕ್ತವಾಗಿ ಪರಿಹಾರ ಕೊಡ್ತೀವಿ ಅಂತ ಹೇಳಿ ತಹಸೀಲ್ದಾರ್ ಅವರ ಸ್ಥಳದಲ್ಲಿ ಅದೆಲ್ಲದಕ್ಕೂ ಕೂಡ ನಿರ್ದೇಶವನ್ನ ಕೊಟ್ಟಿದ್ದಾರೆ. ಎರಡನೇ ಇಲಾಖೆ ಆರ್ ಡಿ ಪಿ ಇಲಾಖೆ, ಸಣ್ಣ ಪುಟ್ಟ ಪಂಚಾಯತ್ ಖಾತೆಗಳನ್ನು ಮಾಡಬೇಕು ಅಂತ. ಮೂರನೇದಾಗಿ ಪುರಸಭೆ ವತಿಯಿಂದ ಒಂದು ನಾಲ್ಕೈದು ಅರ್ಜಿ ಬಂದಿದ್ದಾವೆ, ಪ್ರೈವೇಟ್ ಬ್ಯಾಚ್ಗಳನ್ನು ಸರಿಪಡಿಸಿಕೊಡಿ ಅಂತ. ಅದು ಕೂಡ ನಾನು ಸಿಇಒ ಅವರಿಗೆ ಮಾರ್ಗದರ್ಶನ ಕೊಟ್ಟಿದ್ದೇನೆ. ಅವರು ಕೂಡ ಕಾರ್ಯಪ್ರವೃತ್ತರಾಗಿ ಆ ಕೆಲಸವನ್ನು ಕೂಡ ಮಾಡ್ತಾರೆ. ಬೆಸ್ಕಾಂ ಇಲಾಖೆಯಲ್ಲಿ ಕೆಲವು ಸಮಸ್ಯೆಗಳು ಬಂತು. ಬೆಸ್ಕಾಂ ಅಧಿಕಾರಿ ರಾಮಕೃಷ್ಣಪ್ಪ ಅವರು ಕೂಡ ಅದಕ್ಕೆ ಸ್ಪಂದಿಸಿ ಶೀಘ್ರವಾಗಿ ಅದನ್ನ ಪರಿಹಾರ ಮಾಡಿ ಹೇಳಿದ್ದಾರೆ. ಮತ್ತು ಅನೇಕ ಪಂಚಾಯತಿಗಳಲ್ಲಿ ಸಮಸ್ಯೆಗಳು ಬಂದಾಗ ನನ್ನ ತಾಲೂ ತಾಲೂಕಿನ ಎಲ್ಲ ಪಿ ಡಿ ಒಗಳು ಸ್ಥಳದಲ್ಲಿ ಹಾಜರಿದ್ದು ಪ್ರತಿ ಅರ್ಜಿ ಬಂದಾಗ ಅವರೇ ಖುದ್ದಾಗಿ ಬಂದು ಆ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುವುದಾಗಿ ಹೇಳಿರೋದ್ರಿಂದ ಬಹುಶಃ ನನ್ನ ತಾಲೂಕಿನಲ್ಲಿ ಜನತಾ ದರ್ಶನ ಕಾರ್ಯಕ್ರಮ ನಮ್ಮ ಸಿಇಒ ಮೇಡಮ್ ಅವರ ಮುಖಂಡತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಸ್ಥಳದಲ್ಲೇ ಎಷ್ಟು ಸಮಸ್ಯೆಗಳನ್ನ ಬಗೆಹರಿಸಲಾಗಿದೆ ಸರ್?
ಶೇಕಡ ಅರ್ಧದಷ್ಟು.
ಯಾವ ಯಾವ ಇಲಾಖೆ ಸರ್?
ಕಂದಾಯ ಇಲಾಖೆ, ಆರ್ ಡಿ ಒ ಇಲಾಖೆ ಮತ್ತು ಬೆಸ್ಕಾಂ ಇಲಾಖೆ ಸಂಬಂಧಪಟ್ಟಂತಹ ಪಿಡಿಒಗಳು ಸಂಬಂಧಪಟ್ಟಂತಹ ಅನೇಕ ಸಮಸ್ಯೆಗಳನ್ನ ಸ್ಥಳದಲ್ಲೇ ಇವತ್ತು ಪರಿಹಾರ ಮಾಡಿದ್ದೇವೆ. ಸಕಲ.